ಇವು ಮತ್ತೆ ಇಟ್ಟಿವ್ರಿ.
ಎಷ್ಟ್ ಜೊತೆ ತಂದಿರಿ ಈಗ?
ಇವು 3 ಜೊತೆ ಅದಾವ್ರಿ.
3 ಜೊತೆ ರೀ. ಇವು ಎಷ್ಟೆಲ್ಲ ಅದಾವ್ರಿ ಈಗ?
ಈಗ ಹೊಸ ಅದಾವ್ರಿ.
ಹೊಸಾಗ್ರಿ.
ಹಾ ರೀ.
ಹ್ಮ್ ಹ್ಮ್ ಹ್ಮ್. ಈಗ 3 ಜೊತೆ ಅಂದ್ರೆ ಅಪ್ರಾಕ್ಸ್ ನಿಮ್ ಪ್ರಕಾರ ಒಂದೊಂದ್ ಜೊತೆ ಎಷ್ಟು ಹೋಗ್ಬೋದು?
ಹಾ ರೀ.
ಎಷ್ಟ್ ಜೊತೆ ಎಷ್ಟಕ್ಕೆ ಹೋಗ್ಬೋದು?
ಅವ್ ಅದಾವ್ರಿ 1.20 1.30 ಅದಾವ್ರಿ.
1.30. ಈಗ ಗಿರಾಕಿ ಎಷ್ಟು ಬಂದ್ ಕೇಳ್ತಾರೆ?
ಕೇಳ್ತಾರ 1.20 1.25 ರೀ.
ಹೌದಾ? ಈಗ ನಿಮ್ಗ ವರ್ಕೌಟ್ ಆಗಂಗಂದ್ರ ಯಾವ ರೇಟಿಗೆ ಬಿಡ್ಬೋದು?
1.30 ರೀ.
1.30. ಹಾ ಹಾ ಹಾ. ಈಗ ನಿಮ್ ಮನ್ಯಾಗ ಬೆಳ್ಸಿದ್ವಿ, ನೀವು ಖರೀದಿ ಮಾಡಿದ್ವಿ ಎಲ್ಲ?
ತೊಗೊಂಡಿದ್ರಿ. ಹಾ ರೀ.
ತಗೊಂಡಿದ್ದ ತಗೊಂಡು ಆಮೇಲೆ ಕಟ್ ನೀವು ಸೇಲ್ ಮಾಡೋದು.
ಹಾ ರೀ.
ಹಾ ಹಾ.
ಇಲ್ಲ ಆಗಿಲ್ಲ. ಹೌದು.
ನಿಮ್ಮ ಹೆಸರು ಏನಂದ್ರಲ್ಲ?
ನನ್ನ ಹೆಸರು ಸಂಜು ಕುಮಾರ್ ರೀ.
ಸಂತು ಕುಮಾರ್. ನಿಮ್ ಫೋನ್ ನಂಬರ್ ಹೇಳ್ರಿ.
79 75 97 99 04.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ. ಓಕೆ, ಧನ್ಯವಾದ. ಅವ್ರಿ ನಿಮ್ದ್ರಿ? ಹ್ಞೂ ರೀ. Kerur ರೀ. ಹಾಂ ಹಾಂ ಹಾಂ. ಇದ ಈಗ ಸೇಲ್ ಆಗ್ಯಾವನ್ರಿ?
ಇನ್ನೂ ಇಲ್ರಿ.
ಇನ್ನೂ ಇಲ್ರಿ. ಈಗ ಎಷ್ಟು ಬಂದ್ರ ಕೊಡ್ತೀರಿ?
1.10 ಬಂದ್ ಬಿಡ್ತೀವಿ.
1.10 ಬಂದ್ರ ಬಿಡ್ತೀರಿ. ಹಿಂಗಾಗಿ ಆಮೇಲೆ ಇದ್ರ ಏನ್ರಿ ಈಗ ಅವ್ರು ಎಷ್ಟು ಹೇಳ್ಯಾರ್ರಿ ಕೇಳುವಾರ?
ನಾವು ಕೇಳುವಾರ್ರಿ ಅವ್ರ ಒಂದ್ರ ಮಟ್ಟ ಕೇಳ್ಯಾರ.
ಒಂದ್ರ ಮಟ್ಟ ಕೇಳ್ಯಾರ. ಯಾವ್ರದ್ರಿ ಇವು?
ಇವ ಕೆರದ್ರಿ ಇಲ್ಲೇ.
ಇಲ್ಲೇ ಕೆರದನ್ರಿ. ಹಾ ಹಾ ಹಾ. ಈಗ ಎಷ್ಟೆಲ್ಲ ಐತ್ರಿ ಅದು?
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ. ಹಾ, ಈಗ ಇದನ್ನ ಕೊಟ್ಟು ಮತ್ತೆ ಬೇರೆ ತಗೊಳಾರನ್ರಿ?
ಹಾ, ಬೇರೆ ಬೇರೆ.
ಬೇರೆ ತಗೋ. ಈಗ ನೀವು ತೊಗೊಂಡ್ರೆ ಎಷ್ಟೆಲ್ಲ ತಗೊಳಾರ್ರಿ ಒಟ್ಟ ಅಣ್ಣ?
ವ್ಯಾಪಾರ ಮಾಡ್ತೀವಿ.
ಆರಲ್ಲಿ ನಾಲ್ಕಲ್ಲಿ ಹಿಂಗಿದ್ರ ತಗೊಂತೀವ್ರಿ.
ಹ್ಞೂ ರೀ. ಹ್ಞೂ ರೀ.
ಹೋರ್ಯಾಗ ಒಟ್ಟು ಹೋರ್ಯಾಗ ತಗೊಂತೀವ್ರಿ.
ಹಾಂ ರೀ. ನಿಮ್ಮ ವ್ಯವಸಾಯಕ್ಕೆ ಅನುಕೂಲ ಆಗಂಗೆ ತೊಗೊಂತೀರಿ.
ತಗೊಂತೀವ್ರಿ.
ಹಾಂ ಹಾಂ. ಜಮೀನ್ದಾರರು.
ಹಾ, ಜಮೀನ್.
ಹಾಂ ಹಾಂ. ಈಗ ನಿಮ್ಮ ಇದು ಜಮೀನಲ್ಲಿ ಏನ್ ನಡೆಸಿರಿ ಈಗ?
ನಾವೇನು ಹೊಲ ಕಬ್ಬು ಐತ್ರಿ, ಗೊಂಜಾಳ ಹಾಕ್ತಿವಿ, ಎಲ್ಲ ಶೇಂಗಾ ಹಾಕ್ತಿವಿ,
ಕಬ್ಬ. ಹ್ಞೂ ರೀ. ಗೊಂಜಾಳ ಹಾಕ್ತೀರಿ, ಶೇಂಗಾ. ಹಾಂ. ಈಗ
ಕಾಡ್ಲಿ ತೊಗರಿ ಉಳ್ಳಿ ಎಲ್ಲ
ಕಡ್ಲಿ ಏನಿದ್ದ ಹಾಕ್ತಿವಿ.
ಈಗ ಮುಂಗಾರು ಏನ್ ಹಾಕಿರಿ ಈಗ?
ಈಗ ಎದುರು ಗೊಂಜಾಳ ಹಾಕ್ಬೇಕ್ರಿ.
ಈಗ ಗೊಂಜಾಳ ಹಾಕ್ತೀರಿ.
ಕಬ್ಬು ಗೊಂಜಾಳ ಹಾಕಿವ್ರಿ.
ಈಗ ಕಬ್ಬು ಗೊಂಜಾಳ ಹಾಕಿರಿ. ಹಾಂ. ನಿಮ್ಮ ಯಾವ್ರಂದ್ರಿ?
Kerur ಇದ
ಇದ Kerur. ಇದೆಲ್ಲ ಬೋರ್ ಅದಾವನ್ರಿ?
ಈ ಬೋರ್ ಐತಿ, ಒಣಬೇಸಿ ಐತಿ.
ಒಣ ಬೇಸ್ ಅದಾರ.
ಒನ್ ಬೈಸ್ ಬೋರ್.
ಒಣಬೇಸಿ
ಹಾ ಹಾ. ಬೋರ್ ಇದ್ದಾರು ಎಲ್ಲ ಸೇಮ್. ಹ್ಞೂ ರೀ.
ಎಲ್ಲ ಒಣಬೇಸಿ ಐತಿ, ಬೋರ್ ಐತಿ ಎಲ್ಲ.
ಹೌದ್ರಿ. ಹಾ. ನಿಮ್ಮ ಹೆಸರು ಏನಂದ್ರಣ್ಣ?
ಸಂಗಪ್ಪ.
ಸಂಗಪ್ಪ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತಕೊಂಡ್ ಹೇಳ.
ನೀವು ಯಾರು ತೊಗೊಂಡ್ರಿ?
ಅಲ್ದಾರ ನೋಡ್ರಿ ಮಾಲಕ್.
ಯಾರು ಮಲಗ ಮಾತಾಡ್ರಿ ನಾವು ಸ್ವಲ್ಪ.
ಬರ್ರಿ.
ಯಾವ್ರನ್ ಬಂದ್ರಿ?
ಅನ್ವಾಲ್ ರೀ, ಅನ್ವಾಲ್.
ಹೋರಿ ಅನ್ವಾಲ. ಯಾವ ತಾಲೂಕ್ ರೀ?
ಅದ ಅಂತಲ್ಲ.
ಬಾದಾಮಿ ತಾಲೂಕ್. ನಿಮ್ಮ ಹೆಸರು ಏನ್ರಿ?
ಮಂಜುನಾಥ್.
ಮಂಜುನಾಥ್ ಅವ್ರ. ಈಗ ಎಷ್ಟ್ ಜೊತೆ ತಂದಿರ ಮಾರಾಕ ಏನ್ ಹೆಂಗ್ರಿ?
ಮಾರಾಕ್ ತಂದಿವಿ.
ಮಾರಾಕ್ ತಂದಿರ್ರಿ? ಹಾ ಹಾ ಹಾ. ಈಗ ಎಷ್ಟಲ್ಲಿ ಅದಾರ?
ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲಿ ನಾಲ್ಕಲ್ಲಿ. ಮತ್ತೆ ಈಗ ನಿಮ್ ಕೊಟ್ರೆ ನಿಮ್ ವ್ಯವಸಾಯಕ್ಕೆ ತೊಂದರೆ ಆಗತ್ತಲ್ಲ.
ಮತ್ತೆ ಎರಡು ತಗೊಂಡ್ಬಿಟ್ಟ.
ಮತ್ತೆ ಯಾರು ಎಷ್ಟಲ್ಲಿ ತಗೋಬೇಕ್ರಿ?
ಮತ್ತೆ ಬಾಯಿ ಮಾಡಿದ್ದು.
ಬಾಯ್ ಮಾಡಿದ್ರಿ. ಹ್ಮ್ ಹ್ಮ್. ಅದಕ್ಕೆ ಇದಕ್ಕಂದ್ರ ಮತ್ತೆ ಈಗ ಸ್ವಲ್ಪ ಡಿಫ್ರೆನ್ಸ್ ಆಕತ್ತೆ ಕೆಲಸ ಮಾಡಕ್, ಹೌದಲ್ರಿ?
ಆಕತ್ತ. ಹ್ಞೂ
ಈಗ ಅವು ಬಾಯ್ ಮಾಡ್ಯಾವಂದ್ರ ಸ್ವಲ್ಪ ಸ್ಲೋ ಆಗತ್ತೆ ವರ್ಕ್, ಹೌದಲ್ರಿ?
ಹ್ಞೂ. ಮ್ಯಾ ಕಡಿ ಇಟ್ಟಲ್ಲ.
ಹೀಗಾಗಿ ಈಗ ಅವ್ರು ಖರೀದಿಗಾರನ್ರಿ? ಅವ್ರು ಖರೀದಿಗಾರ.
ಹ್ಞೂ ರೀ. ತಗೊಳಕತ್ತಾರ.
ಈಗ ಎಷ್ಟಕ್ಕೆ ತಗೊಂತಾರ ಈಗ?
ಕೇಳತ್ತಾರ ಈಗ.
ಹ್ಮ್ ಹ್ಮ್ ಎಷ್ಟಕ್ಕೆ?
ಇಲ್ಲ, ಇಲ್ಲಿ ಈಗ ನೋಡಾಕತ್ತಾರ, ನಿಮ್ಮ ಮ್ಯಾಗ ಕೇಳ್ತಾರ.
ಈಗ ನೋಡಾಕ ಯಾವ ಹೌದನ್ರಿ? ಹ್ಮ್ ಹ್ಮ್. ಏನಂದ್ರಿ?
ಮಂಜುನಾಥ್.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
87 22 ಮತ್ತು 22 15 76.
87 22 22 15 76. ಓಕೆ, ಧನ್ಯವಾದ ಸರ್. ಎಷ್ಟೆಲ್ಲ ಇದಾವ್ರ ಅನ್ನಾರು?
ಎರಡಿಲ್ಲ ಎರಡಿಲ್ಲ.
ಎರಡಲ್ಲಿ ಅದಾವನ್ರಿ? ಹಾಂ ಹಾಂ. ಯಾವ್ರದ್ರಿ?
ಇವು ಇಲ್ಲೇ ಬೆಳಗಂಟಿ.
ಇಲ್ಲೇ ಬೆಳಗಂಟಿ ಅವ್ರಿ. ಯಾವ ತಾಲೂಕು ಇರೋದ್ರಿ?
ಇದು ಬದಾಮ್ ತಾಲೂಕು ಬರುತ್ತೆ.
ಬಾದಾಮಿ ತಾಲೂಕು ಬರುತ್ತೆ.
ಬದಾಮ್ ತಾಲೂಕು.
ಹ್ಮ್ ಹ್ಮ್. ಈಗ ಏನ್ ಕೊಡಾಕತ್ತಾರ?
ಹ್ಞೂ, ಮಾರಕ್ ಬಂದಿರಿ.
ಮಾರಾಕ್ ಬಂದಿರಿ. ಮತ್ತೆ ಹಿಂಗ್ ಕೊಟ್ರೆ ನಿಮ್ದು ವ್ಯವಸಾಯಕ್ಕೆ ತೊಂದರೆ ಆಗುತ್ತಾರ ಮತ್ತೆ ಬೇರೆ ತಗೋ.
ಏ ಮತ್ತೆ ತರುದು ಕೊಡುದು ಐತೆ.
ಹ್ಮ್. ಈಗ ಇದನ್ನ ಕೊಟ್ಟು ಮತ್ತೆ ಎರಡಲ್ಲಿ ತಗೋದ.
ಮತ್ತೆ ತರುದು. ಹಾಂ, ಮತ್ತೆ ಬೇರೆ.
ಹ್ಮ್. ಈಗ ನಿಮ್ಮ ಹೊಲದಲ್ಲಿ ಏನ್ ಹಾಕಿರಿ?
ಅಲ್ಲ, ಇನ್ನೂ ಎಲ್ಲಿ ಬಿತ್ತಿಲ್ರಿ, ಮಳಿನ ಆಗಿಲ್ಲ.
ಮಳಿನಾಗಿಲ್ಲ. ಆದ್ರೂ ಈ ಸಲ ಮಳಿ ಒಟ್ಟ ಹಿಂದಕ್ಕ ಸರಿತ ಅನ್ಸುತ್ತೆ, ಹೌದಲ್ರಿ?
ಸರ ಸರ.
ಕೆಲವೊಂದ್ ಕಡೆ ಆಗೈತೆ, ಕೆಲವೊಂದ್ ಕಡೆ ಆಗಿಲ್ಲ.
ಇಲ್ಲ, ಮಳಿನೇ ಇಲ್ರಿ. ಮಳಿ ಆದ ಒಣಬೇಸರಿ.
ಹೌದಲ್ರಿ? ನಿಮ್ಮ ಬೋರ್ದವನ್ರಿ? ಒಣ ಬೇಸಾಯ ರೀ. ಹೇಗೆ ಬೋರ್ ಇದ್ದಾರ ಚಿಂತಿಲ್ರಿ.
ಏ ಅಲ್ಲ, ಆಗ ಹಂಗ ಕುಡಿ ಆಗ್ತದೆ.
ಅದ ಮಳಿ ಆದ್ರ ಬೋರ್ನಾಗ ನೀರಿಲ್ರಿ, ಮತ್ತೆ ಇಲ್ಲ ಅಂದ್ರ ಅದಾರ ಹೆಂಗ್ ಬರುತ್ತೆ, ಹೌದಲ್ರಿ?
ಮಳೆ ಆದ್ರ ಬೋರ್, ಮಳೆ ಆಗ್ಲಿಕ್ಕೆ ಏನಾಗಿಲ್ಲ. ಮಳೆ ಆಗ್ಲಿಕ್ಕೆ ಏನೋ ಆಗಿಲ್ಲ.
ಹ್ಞೂ. ಈಗ ಎಷ್ಟ್ ಬಂದ್ರ ಬಿಡ್ತೀರಿ?
ಇವು 795 ರೀ.
ಹ್ಞೂ ರೀ.
ಒಟ್ಟು 85 86.
80 86 ಬಂದ್ ಕೊಡ್ತೀರಿ. ಈಗ ಗಿರಾಕಿ ಎಷ್ಟ್ ಕೇಳ್ಯಾರ?
70 75 ಮಟ್ಟ ಕೇಳ್ತಾರೆ, 80 ಮಟ್ಟ ಕೇಳ್ತಾರೆ.
76 ಮಾಡಿ. ಹ್ಞೂ ರೀ.
ಒಟ್ಟು 85 ಮಟ್ಟ.
ಏ ಬಸವಣ್ಣ ಚಲೋ ಅದಾವ್ರಿ, ಚಂದ ಅದಾವು ಎಲ್ಲ.
ಏ ಚಲೋ, ಎರಡಿಲ್ಲ, ಎರಡಿಲ್ಲ ಅದಾವ್ರಿ.
ಹ್ಞೂ ರೀ. ಮತ್ತೆ ಆಕ್ಟಿವ್ ಅದಾವು, ಹೌದಲ್ರಿ?
ಹಾಂ, ಎಲ್ಲ ಚಲೋ ಅದಾವ್ರಿ.
ಹ್ಞೂ ರೀ. ಏನ್ ಬಸವಣ್ಣ ಬೆಲೆನ ಇಲ್ದಂಗ ಆಗ್ಬಿಟ್ಟತ್ರಿ, ಹೌದಲ್ರಿ?
ಮತ್ತು ಮಳೆ ಪಿಲ್ಗ ಏನಿಲ್ಲ, ಮಳೆ ಇದ್ರೆ ಆಟ, ಮಳೆ ಇಲ್ಲ ಏನಿಲ್ಲ ಆಟ.
ಹ್ಞೂ ರೀ. ನಿಮ್ ಫೋನ್ ನಂಬರ್ ಹೇಳ್ರಿ. ಹ್ಞೂ ರೀ. ಹ್ಞೂ ರೀ.
8073390982.
909. ಹ್ಞೂ. ಎಷ್ಟೆಲ್ಲ ಅದಾವ್ರಿ ಹೋರ್ರಿ ಅವು?
ಅದು ಹಚ್ಚಿಲ್ರಿ ಅದು.
ಅಲ್ಲ ಹಚ್ಚಿಲ್ಲನ್ರಿ? ಹಾಂ ಹಾಂ. ಯಾವ್ರದ್ರಿ ಅವ್ರು? ಹಾಂ, ಪರವಾಗಿಲ್ಲ.
ಪರವಲ್ಲ.
ಎಲ್ಲಿ ಬರ್ತದ? ಲೋಕಾಪುರ ಹತ್ರ. ಹಾಂ ಹಾಂ. ಈಗ ಮಾರಾಕ್ ಬಂದ್ರ ತಗೋಕ್ ಬಂದ್ರ ಎಷ್ಟು ಬಂದ್ರ ಬಿಡ್ತಾರೆ?
85.
85 ರೀ. ಈಗ ಗಿರಾಕಿ ಎಷ್ಟು ಕೇಳ್ತಾರ? 80 ಕೇಳ್ತಾರ. ಹೋರ್ ಚಲೋ ಅದಾವ್ರಿ, ಅಗದಿ ಏನೋ ಎಳಕ್ ಹೋರ್ ಇದಾವು, ಹೌದಲ್ಲ? ಮನ್ಯಾಗ ಬೆಳೆದಿದ್ದೇನ್ರಿ? ಮನ್ಯಾನ್ರಿ. ಅದಕ್ಕಂತೀನಿ ಅಷ್ಟ್ ಈಗ ಅಷ್ಟು ನೀಟ್ ಆಗಿರ್ಬೇಕಂದ್ರ ಮನ್ಯಾಗ ಬೆಳೆದಿದ್ದು. ಈಗ ನಾವು ಖರೀದಿ ಮಾಡಿ ಇದು ಮಾಡೋದಂದ್ರ ಅಷ್ಟು ಸರಿ ಬರಂಗಿಲ್ರಿ. ಹೇಗೆ ನಿಮ್ಮ ಹೆಸರು ಏನಂದ್ರಿ? ಮಂಜು ಅವ್ರಿ. ಓಕೆ ಓಕೆ, ನಮಸ್ಕಾರ. ಎಷ್ಟು ವರ್ಷದ? 2 ವರ್ಷದ ಅನ್ರಿ?
ಎರಡು ವರ್ಷದ.
2 ವರ್ಷದ ಅನ್ರಿ. ಎಷ್ಟು ಬಂದ್ರ ಕೊಡ್ತೀರಿ?
50 ಬಂದ್ರೆ ಕೊಡ್ತೀವಿ.
50 ಬಂದ್ರ ಕೊಡ್ತೀರಿ. ಎಳಕ್ ಅದಾವ್ರಿ ಹೋರಿ, ಚಲೋ ಅದಾವು, ಹೌದಲ್ರಿ?
ಚಲೋ ಅದಾವ್ರಿ. ನಾವು ಮುಂದೆ ದೇಶ ದೊಡ್ಡ ರೊಕ್ಕ ಹೋಗ್ತಾವ್ರಿ.
ಹಾ, ಮುಂದ ಹೌದಲ್ರಿ, ಅದೇನ್ ಲಕ್ಷ ಮ್ಯಾಗ ಹೊಕ್ಕವ್ರಿ.
ಏ ಹೋಗ್ತಾರಿ ಹೋಗ್ತಾವ್ರಿ.
ಯಾವ್ರದ್ರಿ ಅವ್ರಿ?
ಇವು ಗುಳೆ ಕೊಡ್ತೀವಿ.
ಗುಳೇದ್ ಗುಡ್ದನ್ರಿ? ಹಾ ಹಾ.
ನಮ್ಮೂರ ಒಂದಲ್ಲ. ಯಾರ್ದ್ರಿ ಜರ್ಸಿ ಹೋರಿ?
ಯಾರು ಬೇಕನ್ರಿಪ್ಪ?
ಹೌದ್ರಿ? ಏ ಅನಾಹುತ ಐತಲ್ರಿಪ್ಪ, ಹೌದಲ್ರಿ? ಕೊಡುವನ್ರಿ ಏನಾರ? ಕೊಡೂರಿ. ಈಗ ಎಷ್ಟಕ್ಕೆ ಕೇಳ್ಯಾರ?
ಏ ಕೇಳತ್ತಾರ ಬಿಡ್ರಿ ಅವ್ರು.
ಎಷ್ಟಕ್ಕೆ ಎಷ್ಟಕ್ಕೆ ಕೇಳಾಕತ್ತಾರ್ರಿ? ಎಷ್ಟಕ್ಕೆ ಕೇಳಾಕತ್ತಾರ್ರಿ? ಹ್ಞೂ ರೀ, ಎಷ್ಟಕ್ಕೆ ಕೇಳಾಕತ್ತಾರ್ರಿ?
ಈಗ 80 85 ಕೇಳತ್ತಾರ.
ಹೌದ್ರಾ? ಈಗ ನೀವು ಎಷ್ಟು ಬಂದ್ರೆ ಬಿಡ್ಬೇಕ್ರಿ?
ನಾವು ಒಂದು 10 ಅದಾವ ಬಂದ್ರ ಬಿಡ್ರಿ.
1.10 ನಿಮ್ ರೇಟ್ 1.10 ರೀ. ಹಾ ಹಾ. ಇದೀಗ ಎಷ್ಟೆಲ್ಲ ಐತ್ರಿ ಅದು?
ಇವು ನಾಲ್ಕಲ್ಲಿ ಅದಾವ್ರಿ.
ನಾಲ್ಕಲ್ಲಿ ಅದಾವನ್ರಿ. ಈಗ ಯಾಕೆ ಕೊಡಾಕತ್ತೀರಿ ಅವನ್ನ?
ಈಗ ನಮಗೂ ಅರ್ಚನಿಗೆ ರೀ.
ಅಡ್ಸನಿಗೆ ಅಲ್ಲ, ಮತ್ತೀಗ ನಿಮ್ಗೆ ನಿಮ್ ವ್ಯವಸಾಯಕ್ಕೆ ಮತ್ತ ತೊಂದ್ರೆ ಆಗತ್ತಲ್ಲ.
ಮತ್ತೆ ಆಕರಾಗಿ ಸಣ್ಣ ಒಯ್ಯುವ್ರಿ.
ಸಣ್ಣ ಒಯ್ಯದ್ರಿ, ಸಣ್ಣ ಅಮೌಂಟ್ನ್ಯಾಗ ಮತ್ ಸಣ್ಣ ಎತ್ತ ಒಯ್ಯದು. ಈಗ ನಾಲ್ಕಲ್ಲಿ ಕೊಟ್ರೆ ಮತ್ತೆ ಎರಡಲ್ಲಿ ಒಯ್ಯಾರ.
ಹಾ,
ಹ್ಮ್ ಹ್ಮ್. ಮತ್ತೀಗ ಈಗ ಎತ್ತು ಹೆಂಗ್ ಎಳಕ್ ಇರ್ತಾವಲ್ಲ ಹಂಗ ರೇಟ್ ಜಾಸ್ತಿ ಆಕ್ಕವು.
ಮುಂದ ಮೆಸ್ಕೊಂಡ್ರೆ ಜಾಸ್ತಿ ಆಕದ.
ನೀವು ಬರುವ ಮತ್ ಮೇಸ್ಕೊಂಡ್ ಮೇಸ್ಕೊಂಡ್ ಮತ್ ಇದನ್ ಮಾಡವ್ರ. ಯಾವ್ರಂದ್ರ ನಿಮ್ದು?
ನಮ್ದು ಹಂಚಿನಾಡ್ರಿ.
ಹಂಚನಾಡ. ಯಾವ ತಾಲೂಕ್ ಅದು?
ಸೌಂದತ್ತಿ.
ಸವದತ್ತಿ ತಾಲೂಕ್ ಹಂಚನಾಡ್ರಿ. ಹ್ಮ್ ಹ್ಮ್.
ನಮ್ಮನ್ ಮಾಡ್ತಾರೆ ಇದೇ.
ಯಾವ್ರಿಂದ ಬಂದಿರ ಜರ?
ನಾವ್ರ ಇದೇ ಊರವ್ರಿ.
ಇದಾವ್ರ ಅಂದ್ರ ಈಗ ಎಷ್ಟಕ್ ತಗೊಂಡ್ರಿ ಎತ್ತ?
ಇವು 1.40 ತಗೊಂಡಿವ್ರಿ.
1.40 ತಗೊಂಡ್ರಿ. ಈಗ ಎಷ್ಟ್ ಬಂದ್ರ ಬಿಡ್ತೀರಿ?
ಈಗ 1.50 ಬಂದ್ರು ಬಿಡ್ತೀವಿ.
ಒಂದೇ ಇದೆ. ಈಗ ಗಿರಾಕಿ ಎಷ್ಟ್ ಕೇಳಾಕತ್ತಾರ?
ಏ 1.20ಕ್ಕ ಕೇಳಾಕ.
1.20 ಅಂತ ಕೇಳ್ತಾರ. ಈಗ ಅವು ಎಷ್ಟಲ್ಲಿ ಅದಾವ್ರಿ?
ಬಾಯ್ ಮಾಡ್ಯಾರ.
ಬಾಯ್ ಮಾಡ್ಯಾವ್ರಿ. ಈಗ ಮತ್ ಇದನ್ ಕೊಟ್ಟ ಅವು ಸಣ್ಣ ಎತ್ತು ಅದಾವ.
ಹ್ಞೂ ರೀ, ಸಣ್ಣ ತಗೋರಿ.
ಈಗೆಲ್ಲ ಮತ್ತೆ ಆಲ್ಮೋಸ್ಟ್ ಎಲ್ಲ ಬಿತ್ತದ ಪತ್ತು ಎಲ್ಲ ಮುಗ್ದಾವ ಈಗ.
ಏ ಇನ್ನ ಮುಗ್ದಿಲ್ಲ ಒಪ್ಪ, ಎಲ್ಲಿ ಮುಗಿಯಂದ್ರೆ ಇನ್ನ ಮಳೆ ಇಲ್ಲ, ಎಲ್ಲಿ ಮುಗಿಯಂದ್ರೆ.
ಮಳಿ ಯಾಕೆ ಈ ಸರಿ ದೂರ ಸರಿತದ?
ಅವು ಮಳೆ ಇಲ್ಲ.
ಹೌದಲ್ರಿ? ಮುಂದ ಮೊದ್ಲು ಒಟ್ಟು ಓಡಾಡ್ತಿ ಮಳಿ ಅಲ್ಲ, ಈಗ ಯಾಕ ಮಳೆ ಕುಂದಿಸರ್ ನೋಡ್ರಿ.
ಗಪ್ಪ ಆತ್ರಿ ಈಗ.
ಹೌದಲ್ರಿ? ಬಟ್ ಆಗೋ ಕಡೆ ಎಲ್ಲ ಚಲೋ ಆಗೈತೆ.
ಏನಾದ್ರೂ ದೊಡ್ಡ ಮಳೆ ಇಲ್ಲ ಬಿಡ್ರಿ ಸರ್.
ಹ್ಞೂನ್ರಿ. ಎಲ್ಲ ಈಗ ರೋಣ ತಾಲೂಕು ಎಲ್ಲ ಒಂದ್ ಕೆಲವೊಂದ್ ಎಲ್ಲ ಈಗ ನೀರ್ ಹರಿದವ್ರೆಲ್ಲ.
ಎಲ್ಲ ಹೆಸರು ಹಾಕ್ಯಾರ.
ಹ್ಞೂನ್ರಿ. ಹೆಸರು ಪೀಕ್ ಎಲ್ಲ ಈಗ ಮಳಿ ಬೇಕ್ರಿ, ಉಳಿ ಬಿತ್ತಾಕತ್ತಾರ.
ಬಿತ್ತ ಏ ನಮ್ಮಲ್ಲಿ ಗೊಂಜಾಳ, ತೊಗರಿ.
ಈಗ ನಿಮ್ ಕಡೆ ಏನ್ ಬಿತ್ತಿರಿ ಇಲ್ಲಿ? ಹ್ಞೂನ್ರಿ. ಕಬ್ಬು.
ಸಜ್ಜೆ. ಕಬ್ಬಿನವ್ರ ಅಲ್ರಿ ನಾವು, ಒಣಬೇಸವ್ರ.
ಒಂದ್ ಬೈ ಸರ್.
ಹ್ಮ್.
ಹ್ಮ್ ಹ್ಮ್. ನಿಮ್ ಹೆಸರು ಏನಂದ್ರಿ?
ಗುರುಬಸಪ್ಪ.
ಗುರುಬಸಪ್ಪ. ನಿಮ್ ಫೋನ್ ನಂಬರ್ ಇದ್ರೆ ಹೇಳ್ರಿ.
ಫೋನ್ ನಂಬರ್ ಫೋನ್ ಅವ್ರ ಅಲ್ರಿ ನಾವು.
ಹಾ, ಆಯ್ತು ಆಯ್ತು, ನಮಸ್ಕಾರ.
ಇದವ್ರಿ Kerur.
ಇದಾವ್ರಿ.
ಹ್ಞೂ.
ಇದು ಒಂದ ತಂದಿರಲ್ಲ ಇದ್ರ ಜೊತೆ ಇದು?
ಇದ್ರ ಜೋಡಿದ್ ಕೊಟ್ಟಿವ್ರಿ.
ಹೌದನ್ರಿ? ಹ್ಮ್ ಹ್ಮ್. ಯಾಕ್ರಿ, ಏನ್ ಡ್ಯಾಮೇಜ್ ಆಗಿತ್ತ?
ಏನಿಲ್ರಿ. ಉದ್ದೇ ವ್ಯಾಪಾರ ಮಾಡ್ತೀವ್ರಿ.
ಹೌದನ್ರಿ?
ಒಂದ್ ಹೊಡಿಸ್ ಕೊಟ್ಟಿವ್ರಿ.
ಹಾ ಹಾ. ಇದು ಎಷ್ಟೆಲ್ಲ ಐತ್ರಿ?
ಇದು ಕಡೆಲ್ನಾಗ ಐತ್ರಿ.
ಕಡೆಯಲ್ಲೇ ಐತ್ರಿ. ಹಾ, ಇದನ್ ಕೊಟ್ಟು ಈಗ ಸಣ್ಣ ತೊಗೊಳಾರ.
ಮತ್ ಇದ್ರ ಜೋಡಿ ಒಂದು ಹಾಕೋದ್ರಿ, ಇಲ್ಲಿಕಂದ್ರ ಇದನ್ನ ಕೊಡುದು.
ಮತ್ ಇದನ್ನ ಕೊಡೋದು. ಹ್ಮ್ ಹ್ಮ್.
ಈಗ ಆಲ್ಮೋಸ್ಟ್ ಎಲ್ಲ ಈಗ ಎಲ್ಲ ಹೊಲದ ಕೆಲಸಕ್ಕೆ ಮತ್ತೆ ಈಗ ಅವಶ್ಯಕತೆ ಬೇಕು.
ಹೊಲಗಳು ಅದಾವ್ರಿ.
ಹ್ಞೂ.
ಹೊಲ ಕೆಲ್ಸಕ್ಕೂ ಬೇಕ್ರಿ.
ಹ್ಞೂ.
ಉಳ್ದ ದಿನದಾಗ 2 ದಿನ ಶನಿವಾರ ಮಂಗಳವಾರ ಕಾಯಂ ಸಂತಿ ಮಾಡೋದು.
ಕಾಯಂ ಇದ ಸಂತಿ ಹಾ, ಹಾ, ಹಾ. ಈಗ ಇದು ಹೆಚ್ಚು ಕಮ್ಮಿ ಎಷ್ಟು ಹೋಗ್ಬೋದು ನಿಮ್ಮ ಒಂದು ಲೆಕ್ಕ ಪ್ರಕಾರ?
ಒಂದು 62ರಿಂದ 65.
62, 60. ಗಿರಾಕಿ ಈಗ ಯಾರು ಬಂದ್ ಕೇಳ್ಯಾರನ್ರಿ?
ಕೇಳ್ತಾರ್ರಿ, ಒಳಗ 60ರೊಳಗ ಹಿಂಗ್ ಕೇಳ್ತಾರೆ. ನಮ್ ಟಾರ್ಗೆಟ್ 62.
62.
ಬಿಡ್ಬೇಕು.
ಇವು ಈಗ ಕಾಯಂ ಆಗಿ ಇದ ಬಿಸ್ನೆಸ್ ಮಾಡ್ಕೊಂತ ಬಂದ್ಬಿಟ್ರಿ.
ಹ್ಞೂ, ಒಂದ್ 12 ವರ್ಷ ಆತ್ರಿ ಇದನ್ನೇ ಮಾಡ್ಕೊಂತ ಬಂದ್ವಿ.
ಇದ ಒಂಥರ ಹ್ಞೂ ರೀ.
ಹೊಲ ಮನಿ ಕೆಲ್ಸ ರೀ ಉಳಿದ್ರೆ. ಹೊಲಗಳು ಅದಾವ್ರಿ ಎರಡು ಕೂರ್ಗಿ.
ಹ್ಞೂ ರೀ.
ಹೊಲ್ದಾಗ ಮಾಡುದು ಮತ್ತ ಸಂತಿ ತವ್ರಿ.
ಫ್ರೀ ಟೈಮ್ ಇದ್ದಾಗ ಇದನ್ನ ಮಾಡು. ನಿಮ್ ಫೋನ್ ನಂಬರ್ ಹೇಳ್ರಿ.
96 63 52 48 75.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. 48 75. ನಿಮ್ಮ ಹೆಸರು ಏನಂದ್ರಿ?
ವಿಠಲ್ ಜಾಲ್ಗಾರ್.
ವಿಠಲ್ ಜಾಲ್ಗಾರ್. ಆಯ್ತು. ನಿಮ್ ಫೋನ್ ಕೊಡ್ರಿ, ಫೋನಾಗ ಹಾಕ್ತೇವಿ ನಿಮ್ಗೆ ಅವು. ಅಲ್ಲೈತಲ್ರಿ, ಅವ್ರ ಫೋನಿಗೆ ಹಾಕಿ. ಯಾವ್ದ್ರ ಅನ್ನಾರ ಎತ್ರಿ?
ಬೆಳಗಂಟಿ.
ಬೆಳವಟಿಗೆ.
ಬೆಳಗಂಟಿ ರೀ.
ಬೆಳಗಂಟಿ ಯಾವ ತಾಲೂಕು ಅದ?
ಇದೆ ರೀ, ಬದಾಮ್ ತಾಲೂಕು ರೀ.
ಬದಾಮ್ ತಾಲೂಕು.
ಬಾಗಲಕೋಟೆ ಜಿಲ್ಲಾ.
ಹಾ ಹಾ ಇದು ಎಷ್ಟಲ್ಲಿ ಇದ್ರಿ?
ಇವು ಕಡೆನೇ ಅದಾರ ಸರ್.
ಕಡೆಯಲ್ಲಿ ಅದಾವ. ಈಗ ಎಷ್ಟ್ ಬಂದ್ರ ನೀವು ಸೇಲ್ ಮಾಡೋ?
ಇದಕ್ಕೆ 1.50 ಐತಿ.
1.50. ಗಿರಾಕಿ ಎಷ್ಟು ಕೇಳ್ತಾರ?
1.10ಕ್ಕೆ 15 ಕೇಳ್ದಾರ.
1.10ಕ್ಕೆ 15 ಕೇಳ್ತಾರ. ಈಗ ಯಾಕೆ ಸೇಲ್ ಮಾಡಾಕತ್ತೀರಿ? ಇದನ್ನ ಕೊಟ್ಟು ಬ್ಯಾರೆ ತಗೋಬೇಕು.
ವ್ಯಾಪಾರ.
ವ್ಯಾಪಾರಗಾರ. ಹಾ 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 ನಿಮ್ ಫೋನ್ ನಂಬರ್ ಇದ್ರೆ ಹೇಳ್ರಿ.
963630065563.
ನಿಮ್ಮ ಹೆಸರು ಏನಂದ್ರಿ?
ರಜಾಕ್.
ರಜಾಕ್. ಇದನ್ನ ಮಾಡೋಣ. ಇಲ್ಲೇ ಬಾ.
ಕೇಳಕತ್ತಾರ.
ಈಗ ಎಷ್ಟ್ ಜೊತೆ ತಂದಿರಿ ಒಟ್ಟಾಗಿ?
8-10 ಜೋಡ್ದವ್ರಿ.
8 ಜೋಡದಾರ. ಒಂದ್ ಜೊತೆಗೆ ಎಷ್ಟು ಮಿನಿಮಮ್ ಒಂದೂವರೆ ಹೋಗ್ಬೋದು?
ಒಂದೂವರೆ, ಎರಡೂವರೆ, ಮೂರು ಮೂರು ತನ ಅದಾವ.
ಮೂರು ಮಠ ಎಲ್ಲ ಎರಡಲ್ಲಿ ನಾಲ್ಕಲ್ಲಿ ಅದಾವನ್ರಿ?
ಎರಡಲ್ಲಿ, ನಾಲ್ಕಲ್ಲಿ, ಆರಲ್ಲಿ.
ಆರಲ್ಲಿ.
ಕಡೆಲ್ಲ.
ಹ್ಞೂ.
ಹಿಂಗದಾವ.
ಹಾ ಹಾ ಯಾವ್ರಂದ್ರಿ ಇದು?
ಇವು Kerur ಇಲ್ಲಿ.
Kerur. ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಹನುಮಂತ.
ಹನುಮಂತ. ಮೊಬೈಲ್ ನಂಬರ್ ಇದ್ರೆ ಹೇಳ್ತಾರೆ.
ಮೊಬೈಲ್ ನಂಬರ್ ಹೇಳ್ಬೇಕ, ನೋಡಿ ಹೇಳ್ಬೇಕು.
ಇಲ್ಲ, ಹಂಗ ಹೇಳ,
ಹೆಂಗ ಹೇಳಕ್ ಬರುತ್ತೆ?
ಆಯ್ತ್ರಿ. ಯಾವ್ರ ತಮ್ಮ ಇವು?
ನಮ್ಮೂರು.
ಯಾವ್ರದ?
ಕೆರೂರದ್ದು.
ಕೆರೂರ್ದ. ಹಾ ಹಾ ಎಷ್ಟ್ ಜೊತೆ ತಂದಿರ?
ಒಂದ್
ಎಷ್ಟು ಜೊತೆ ತಂದಿರಿ?
ಒಂದು ಹೊಲ್ದಾಗ ಇದ್ದ ಐದು ನಾ ಏಳು ಬಂದವ್ರಿ.
ಹಾ ಹಾ
ಇದು ಹಳೆಗಿದ್ದ ನಾಲ್ಕು ಬಂದವ್ರಿ.
ಬೆಳಗಿಂದ ನಾಲ್ಕು ತಂದ್ರಿ.
ಹಾ.
ಹಾ ಹಾ. ಈಗ ಎಷ್ಟು ಬಂದ್ರ ಸೇಲ್ ಅದು?
ಆಯ್ತ್ರಿ.
ಎಷ್ಟಕ್ಕೆ?
ನಮಗನ್ ಗೊತ್ತಿಲ್ರಿ, ಅವರು ದೊಡ್ಡವರು.
ಮಾಲಕರಿಗೆ ಗೊತ್ತು.
ಹ್ಮ್.
ಅದ್ಮಾಸ್ ನಿನ್ ಪ್ರಕಾರ?
ಮಸ್ತ್.
ಒಂದೂವರೆ.
ಒಂದೇವ್ರಿ.
ಒಂದೂವರೆ ಆಗ್ಬೋದು. ಒಬ್ರು ಅಂತ ಒಬ್ರು.